ಕಾಮೆಂಟ್ ಸೆಕ್ಷನ್ನು, ಈ ಸೋಷಿಯಲ್ ಮೀಡಿಯಾ, ಅಥವಾ ಒಬ್ಬರನ್ನ ಮೇಲೆ ಎತ್ತಿಡಿಯೋಕೆ ಇನ್ನೊಬ್ರನ್ನ ಕೆಳಗೆ ಹಾಕೋದು, ನಿಮಗೆ ಥ್ರೆಟ್ನಿಂಗ್ ಮೆಸೇಜ್ಗಳನ್ನ ಹಾಕೋದು, ನೀವು ಯಾಕೆ ಅವ್ರಿಗೆ ಮಾತಾಡಿದ್ರಿ, ನಿಮ್ಮ ಮನೆ ಹತ್ರ ಬರ್ತೀವಿ, ಈ ರೀತಿ ಎಲ್ಲ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಇದು ಪರ್ಸ್ನಲಿ ನಿಮಗೆ ಎಷ್ಟು ಹರ್ಟ್ ಆಗುತ್ತೆ? Because ನೀವು ಆ್ಯಸ್ ಅ ಒಬ್ಬರು ಇಂಡಿವಿಜುವಲ್ಲು, ಸೊ ನೀವು ಏನು ಹೇಳ್ತೀರಿ?
ಇದು ಆ್ಯಕ್ಚುಲಿ ಮಾಡೋದು ತಪ್ಪೆ. ಯಾಕಂದರೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಒಂದು ಫ್ಯಾನ್ಸ್ ಇರ್ತಾರೆ. ಇವಾಗ ಒಂದು ಸತಿ ಎಲ್ಲರೂ ಕರೆಕ್ಟೇ ಅಂತ ಹೇಳೋಕ್ಕಾಗಲ್ಲ. ಕೆಲವು ಟೈಮ್ ಎಡವ್ತೀವಿ, ಕೆಲವು ಟೈಮ್ ತಪ್ಪುಗಳನ್ನ ತಿದ್ಕೊತೀವಿ. ಬಟ್ ಎಲ್ಲೋ ಒಂದು ಕಡೆ ಅವ್ರವ್ರ ಇಂಡಿವಿಜುವಲ್ ಫ್ಯಾನ್ಸಲ್ಲಿ ಪರ್ಸ್ನಲ್ ಲೈಫ್ ಅನ್ನೋದನ್ನ ಎಫೆಕ್ಟ್ ಮಾಡಬಾರ್ದು ಯಾರೂ ಕೂಡ. ಈ ಬಿಗ್ ಬಾಸೇ ಅಂತ ಅಲ್ಲ, ಬೇರೆ ಯಾವುದೇ ಸೆಲೆಬ್ರಿಟೀಸ್ ಆಗಲಿ ಏನೇ ಆಗಲಿ ಅವ್ರಿಗೊಂದು ಲೈಫ್ ಅಂತ ಇರುತ್ತೆ. ಆ ಪರ್ಸ್ನಲ್ ಲೈಫ್ವರೆಗೂ ಬಂದಾಗ ಯಾರಿಗೇ ಆದರೂ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ನಮ್ಗೆ ರಕ್ಷಣಾ ವೇದಿಕೆಗಳಿರೋದು. ನಾವೇನೇ ಹೇಳಿಲ್ಲ ಅಂದರೂ ಅವರು ಕಾಲ್ ತೊಗೊಳ್ತಾರೆ. ಅದಕ್ಕೋಸ್ಕರ ಕೇಳ್ಕೊಳ್ಳೋದೊಂದೇ, ನಿಮಗೆ ಬೇಜಾರಾಗಿದ್ದರೆ ನಿಮ್ಮ ನಿಮ್ಮ ಅಭಿಮಾನಿಗಳಾದರೆ ಫ್ಯಾನ್ಸ್ ಅಂತ ಇಟ್ಕೊಂಡಿರ್ತೀರ, ಬಟ್ ಅವ್ರಿಗೆ ನಿಮಗೆಲ್ಲೋ ನಿಮ್ಮಿಂದ ಬೇರೆಯವ್ರದ್ದು ಲೈಫ್ ಇರುತ್ತೆ, ಎಲ್ಲೂ ಹಾಳಾಗಬಾರ್ದು. ಯಾಕಂದರೆ ಥ್ರೆಟ್ನಿಂಗ್ ಕಾಲ್ಸ್ ಅಂತ ಬಂದಾಗ, ಯಾಕಂದರೆ ನಾನು ನೋಡಿದ್ದೀನಿ ಇಲ್ಲಿ ಇನ್ಸಿಡೆಂಟ್ ಆದಮೇಲೆ ನಮ್ಮ ಮನೆಗೂ ತುಂಬ ಕಾಲ್ಸ್ ಬಂತಂತೆ. ಅಂದರೆ ಆಲ್ಮೋಸ್ಟ್ 40-50 ಕಾಲ್ಸ್ ಬಂತಂತೆ.
ಹ್ಮ್
ಜೊತೆಗೆ ಮನೆ ಮುಂದೆ ಇಂಟರ್ವ್ಯೂಸ್ಗೋಸ್ಕರ ನಮ್ಮ ಡ್ಯಾಡಿ ಮುಂದೆ ನಿಂತಿದ್ರಂತೆ. ಸೊ ನಿಮಗೆ ಐಡಿಯಾ ಇಲ್ಲ, ಹೊರಗಡೆಯಿಂದ ಅದೇನೋ ಬೇರೆ ಬರ್ದಲ್ಲಿ ನೋಡಿದಾಗ ನಾನು ಬಂದು ಕ್ಲಾರಿಟಿ ಕೊಡಬೇಕಿಲ್ಲ. ನಾಳೆ ಗೆದ್ದು ಬರ್ತಾನಲ್ಲ, ಗೆದ್ದು ಬಂದಾಗ ಅವನ ಬಾಯಿಂದ ಕ್ಲಾರಿಟಿ ತೊಗೊಳ್ಳಿ, ಆಗ ನಿಮ್ಗಳಿಗೆ ಐಡಿಯಾ ಬರುತ್ತೆ. ಯಾಕಂದರೆ ಎರಡೂ ಕಡೆಯಿಂದ ನೋಡಬೇಕು. ಎಷ್ಟೊಂದು ಸತಿ ಹೇಳ್ತೀವಿ, ಕಣ್ಣಾರೆ ನೋಡಿದ್ರು ಪ್ರಮಾಣಿಸಿ ನೋಡಬೇಕು ಅಂತ ಹೇಳೋದು. ಅದು ಎಲ್ಲೋ ನನ್ನ ವಿಷಯದಲ್ಲಿ ತಪ್ಪಾಯ್ತಾ ಅಂತ. ಯಾಕಂದರೆ ಕಣ್ಣಾರೆ ನೋಡಿದ್ದನ್ನು ಜಡ್ಜ್ ಮಾಡಿಬಿಟ್ರು, ಬಟ್ ಅದಾದಮೇಲೆ ಆಳದಲ್ಲಿ ಇಳ್ದಾಗ್ಲೇ ಗಿಲ್ಲಿನೇ ನನಗೆ ಎಲ್ಲೋ ಕಾರ್ಡ್ ತೊಗೊಂಡು ಉಳಿಸ್ತಾನೆ. ಯಾಕಂದರೆ ಅವನಿಗೆ ಗೊತ್ತಿತ್ತು ನಾನು ಯಾವ ಬರ್ದಲ್ಲಿ ಮಾಡಿದೆ, ಯಾವ ಫ್ರೆಂಡ್ಶಿಪ್ ಇತ್ತು ಅನ್ನೋದನ್ನ ಅವನೇ ಅಕ್ಸೆಪ್ಟ್ ಮಾಡ್ಕೊಂಡಾಗ ಜನರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿದ್ರೆ ಮೇ ಬಿ ಆ ಇನ್ಸಿಡೆಂಟ್ ಅಷ್ಟು ದೊಡ್ಡದಾಗ್ತಿರ್ಲಿಲ್ವೇನೋ.
ಹ್ಮ್ ಹ್ಮ್.
ಗಿಲ್ಲಿ ಒಳಗಡೆ ಇದ್ದು ಅರ್ಥ ಮಾಡ್ಕೊಂಡ, ಅವ್ರ ಫ್ಯಾನ್ಸ್ ಹೊರಗಡೆ ಇದ್ದು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಬೇಜಾರು ನನಗಿದೆ ಅಷ್ಟೆ.